ನಮಸ್ಕಾರ ಸ್ನೇಹಿತರೆ, ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲಿನ ಸರಸ್ವತಿ ಪ್ರಭಾ ಭಜನೋತ್ಸವ 2025ಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದು ನಾವು ವೆಂಕಟೇಶ್ ಭಟ್ ಹುಬ್ಬಳ್ಳಿ ಇವರ ನಿನ್ನ ನೋಡಿ ಧನ್ಯನಾದೇನೋ ಭಜನಾ ವಿಡಿಯೋವನ್ನು ಭಜನೋತ್ಸವದ 47ನೇ ವಿಡಿಯೋವನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಇವರ ಭಜನೆಯನ್ನು ಆಲಿಸಿರಿ, ಮೆಚ್ಚುಗೆಯಾದರೆ ಲೈಕ್ ಶೇರ್ ಮಾಡಿರಿ, ಕಾಮೆಂಟನ್ನು ಹಾಕಿ ಕಲಾವಿದರನ್ನು ಪ್ರೋತ್ಸಾಹಿಸಬಹುದು. ಅದಕ್ಕಿಂತ ಮೊದಲು ತಾವಿನ್ನೂ ಸರಸ್ವತಿ ಪ್ರಭಾ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಬನ್ನಿ ಈಗ ವೆಂಕಟೇಶ್ ಭಟ್ ಹುಬ್ಬಳ್ಳಿ ಇವರ ಭಜನೆಯನ್ನು ಆಲಿಸೋಣ.
ಹರೇ ಶ್ರೀನಿವಾಸ. ನಿನ್ನ ನೋಡಿ ಧನ್ಯನಾದೆನೋ, ನಿನ್ನ ನೋಡಿ ಧನ್ಯನಾದೆನೋ. ಪಕ್ಷಿವಾಹನ ಲಕ್ಷ್ಮೀ ರಮಣ, ಪಕ್ಷಿವಾಹನ ಲಕ್ಷ್ಮೀ ರಮಣ, ಲಕ್ಷವಿಟ್ಟು ನೋಡೋ, ಲಕ್ಷವಿಟ್ಟು ನೋಡೋ. ಪಾಂಡವ ಪಕ್ಷ ಸರ್ವದೈತ್ಯ ಶಿಕ್ಷಾ, ರಕ್ಷಿಸೆನ್ನ ಕಮಲಾಕ್ಷ. ಶ್ರೀನಿವಾಸ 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 ಶ್ರೀನಿವಾಸ, ನಿನ್ನ ನೋಡಿ ಧನ್ಯನಾದೆನೋ. ದೇಶ ದೇಶ ತಿರುಗಿ ನಾನು ಆಶಾಬದ್ಧ ನಾದೆ ಸ್ವಾಮಿ. ದೇಶ ದೇಶ ತಿರುಗಿ ನಾನು ಆಶಾಬದ್ಧ ನಾದೆ ಸ್ವಾಮಿ. ದಾಸನು ನಾನಲ್ಲವೇ, ಆ ದಾಸನು ನಾನಲ್ಲವೇ. ಜಗದೀಶ ಶ್ರೀಶ ಶ್ರೀನಿವಾಸ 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 ಶ್ರೀನಿವಾಸ, ನಿನ್ನ ನೋಡಿ ಧನ್ಯನಾದೆನೋ. ಕಂತು ಜನಕ ಕೇಳೋ ಎನ್ನ ಅಂತರಂಗದ ಆಸೆಯನ್ನು ಅಂತರ ಇಲ್ಲದೆ ಪಾಲಿಸೋ, ಅಂತರ ಇಲ್ಲದೆ ಪಾಲಿಸೋ ಶ್ರೀಕಾಂತ ಪುರಂದರ ವಿಠಲ ಶ್ರೀನಿವಾಸ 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 ಶ್ರೀನಿವಾಸ, ನಿನ್ನ ನೋಡಿ ಧನ್ಯನಾದೆನೋ.